ವಿಶೇಷವಾಗಿ ಆರೋಗ್ಯದ ಪರಿಸ್ಥಿತಿ ತೊಂದರೆ ಇರೋರಿಗೆ ಕಾರ್ಡ್ ಕೊಡೋದಕ್ಕೆ ಯಾವ ಥರವಾದ ತೊಂದರೆ ಇಲ್ಲ. ಅದಕ್ಕೆ ಪೋರ್ಟಲ್ ಬೇರೆ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಜನರಲ್ ಅವ್ರು ಬರ್ತಾರೆ, ಓಪನ್ ಮಾಡಿದಾಗ ಅವರೆಲ್ಲ ಬರ್ತಾರೆ ಅಂದರೆ ಅದು ನ್ಯಾಚುರಲ್ ಆಗಿ ಬರ್ತಾರೆ. ಅದನ್ನು ನಾವು ಸರ್ವೆ ಮಾಡಿ ಜನರಲ್ಲಲ್ಲಿ ಕೂಡ ಬಿ ಪಿ ಎಲ್ಗೆ ಅರ್ಹರಿದ್ರೆ ಅವ್ರಿಗೂ ಕೊಡಬೇಕಾಗ್ತದೆ. ಆದರೆ ಇವರಿಗೆ ವಿಶೇಷವಾಗಿ ಪೋರ್ಟಲ್ ಮಾಡಿ ಅದರ ಮುಖಾಂತರ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಕೊಡಬೇಕಂದ್ರೆ ಹಾಸ್ಪಿಟ್ಲ್ಗೆ ಅನುಕೂಲ ಆಗಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ವಿ. ಎರಡನೇದು ತಾವು ಹೇಳಿದ question A P L card. A P L card ನಮ್ಮ ಹತ್ರ ಇಪ್ಪತ್ತೈದು ಲಕ್ಷ ಕಾರ್ಡ್ ಇದೆ. ಒಂದು ಲಕ್ಷ ಕಾರ್ಡ್ ಕೂಡ ಎ ಪಿ ಎಲ್ ಅವರು ಅಕ್ಕಿ ತೆಗೆದುಕೊಳ್ತಾ ಹೋಗಿಲ್ಲ, ಅದಕ್ಕೆ ಸದ್ಯಕ್ಕೆ ನಿಲ್ಲಿಸಿದ್ವಿ. ಈಗ ಬಹಳ ಮುಖ್ಯವಾದಂಥ ವಿಷಯ, ಗಂಭೀರವಾದಂಥ ವಿಷಯ, ಹದಿಮೂರು ಲಕ್ಷಕ್ಕಿಂತ ಹೆಚ್ಚು ಕಾರ್ಡು ಎ ಪಿ ಎಲ್ ಅವರು ಬಿ ಪಿ ಎಲ್ ಅಲ್ಲಿ ಇದ್ದಾರೆ. ಅದನ್ನು ಸರ್ವೆ ಮಾಡಿಸಿದ್ದೇವೆ. ಸರ್ವೆ ಮಾಡಿಸಿ ಅದನ್ನು ನಾವು ತೆಗೆಯುವಂಥ ಪ್ರಯತ್ನ ಮಾಡಿದಾಗ ಗೊಂದಲ ಆಯಿತು. ಗೊಂದಲ ಆಗಿ ಮತ್ತೆ ನಿಲ್ಲಿಸಿದ್ದೀವಿ. ಸುಮಾರು ಹದಿಮೂರು ಲಕ್ಷ ಕಾರ್ಡನ್ನು ತೆಗೆಯೋದಕ್ಕೆ ಸರ್ವಸಮ್ಮತಿ ಬೇಕಾಗ್ತದೆ. ಇದರಲ್ಲಿ ನಾವು ರಾಜಕೀಯ ಮಾಡೋಕ್ಕಾಗೋದಿಲ್ಲ. ಬಡವರು ಕಾಯ್ತಾ ಇದ್ದಾರೆ. ಎರಡು ವರ್ಷದಿಂದ ನಾನು B P L card open ಮಾಡೋಕ್ಕಾಗಲಿಲ್ಲ. ಗೊಂದಲ ಇಲ್ಲಿದೆ. ಸರ್ಕಾರಕ್ಕೊಂದು ಯಾರ್ಡ್ ಸ್ಟಿಕ್ ಇದೆ.
ಅಶೋಕ್ ಮಾತಾಡಲಿ, ಅಲ್ಲಿ ಮಾತಾಡ್ಲಿಕ್ಕೆ ಅಲ್ಲಿ ಅಲ್ಲಿ ಮಾತಾಡ್ತಾರೆ.
ಈಗ ಕರ್ನಾಟಕ ರಾಜ್ಯ ದಕ್ಷಿಣ ಭಾರತದಲ್ಲಿ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟು ನಮ್ಮ ಕಾರ್ಡ್ಗಳಿರೋದ್ರಲ್ಲೇ ಎಪ್ಪತ್ತೈದು ಪರ್ಸೆಂಟ್ ಕಾರ್ಡ್ಗಳಲ್ಲಿ ಬಿ ಪಿ ಎಲ್ ಇದೆ.
ಮತ್ತೆ ಬೇರೆ ಸಬ್ಜೆಕ್ಟ್ ಮಾತಾಡ್ತಾರೆ. ಸಬ್ಜೆಕ್ಟ್ ಮಾತಾಡೋದು ಅಶೋಕ್ ಅವರಿಗೆ
ಆಂಧ್ರ, ತೆಲಂಗಾಣ ಮತ್ತು ಕೇರಳ ಐವತ್ತರ ಒಳಗಡೆ ಇದೆ.
ಅಲ್ಲ, ಅವ್ರು ಬಿಲ್ ಯಾಕೆ ಬೇಡ ಅಂತ ಹೇಳ್ತಾರೆ.
ಭಾರತದ ಆರ್ಥಿಕ ಪರಿಸ್ಥಿತಿಯಲ್ಲಿ ನೋಡಿದಾಗ ಕರ್ನಾಟಕ, ಬಾಂಬೆ ಬಿಟ್ಟು ಮಹಾರಾಷ್ಟ್ರ ಬಿಟ್ಟರೆ ಎರಡನೇದಿದೆ.
ಹೋಮ್ ಮಿನಿಸ್ಟರ್ ಕೇಳಿ, ಹೋಮ್ ಮಿನಿಸ್ಟರ್
ಆದರೆ ಬಿ ಪಿ ಎಲ್ ಕಾರ್ಡ್ ಜಾಸ್ತಿ ಇದೆ.
ಅಲ್ಲ, ಅಲ್ಲಿ ಡಿಸ್ಕಷನ್ ಅಲ್ಲ, ಹೋಮ್ ಮಿನಿಸ್ಟರ್ ಕೇಳಿ ಡಿಸ್ಕಷನ್ ಬರ್ತದೆ ಅಂತೇಳಿ.
ಇದನ್ನ ಪರಿಶ್ರಮ ಮಾಡಿ ಅದನ್ನೆಲ್ಲ ಕರೆಕ್ಟಾಗಿ ಮಾಡಿ ಸರಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದೆ.
ಬಿಲ್ ಅಲ್ಲಪ್ಪ, ಅದು ಇಲ್ಲ ಅಲ್ಲ, ನೈ
ಈಗೂ ಕೂಡ ಮನವಿ ಮಾಡ್ತೀನಿ, ಬಿ ಪಿ ಎಲ್ ಇರೋರು ಎ ಪಿ ಎಲ್ಗೆ ಬರ್ಬೋದು, ನಾವು ಅವ್ರ ಕಾರ್ಡ್ ತೆಗೆಯೋದಿಲ್ಲ. ಅನರ್ಹರು ಅಂತ ಏನಿದ್ದಾರೆ ಬಿ ಪಿ ಎಲ್ಗೆ, ಅವ್ರು ಇದಕ್ಕೆ ವಾಪಸ್ ಬರೋದ್ರಿಂದ ಬಿ ಪಿ ಎಲ್ಗಾಗಿ ಕಾದು ಕುಂತಿರೋರಿಗೆ ಅವಕಾಶ ಮಾಡಿಕೊಡೋಕ್ಕಾಗ್ತದೆ. ಇದಕ್ಕೆ ಸದಸ್ಯರದ್ದು ಇದು ಬೇಕು.
ಅವ್ರು ಹೇಳಿ ಮಾತಾಡ್ಲಿ ಅಶೋಕ್ ಈಗ
ಒಂದು ಸಾರಿ ಏನಾಯಿತು, ಬಿ ಪಿ ಎಲ್ ತೆಗೆದಾಗ ಎಲ್ಲೋ ಒಬ್ಬರೋ ಇಬ್ಬರೋ ವ್ಯತ್ಯಾಸ ಆಗಿ ಬಿ ಪಿ ಎಲ್ನವರು ಇರ್ತಾರೆ ಆ ತೆಗೆದಿದ್ರಲ್ಲಿ, ಅವ್ರು ಮತ್ತೆ ಅರ್ಜಿ ಹಾಕಿದ್ರೆ ಅವ್ರು ಕೊಡ್ತಾರೆ. ಇಲ್ಲ ನಾವು ಬಿ ಪಿ ಎಲ್ ಅಲ್ಲಿ ಇದೀವಿ, ನಮ್ಗೆ ಕೊಡ್ಬೇಕಂತಂದ್ರೆ. ಇವತ್ತು ಅದನ್ನೇ ಓಪನ್ ಮಾಡಿಟ್ಟಿದ್ದೀವಿ. ಬಿ ಪಿ ಎಲ್ ಅವರು ಯಾವ ಕಾಲದಲ್ಲಿ ಕೂಡ ಅಕಸ್ಮಾತ್ ನಾವು ಎ ಪಿ ಎಲ್ ತೆಗಿತೀವಿ, ಬಿ ಪಿ ಎಲ್ ಅಲ್ಲಿ ಅನರ್ಹರಿದ್ದಾರೆ ಹದಿಮೂರು ಲಕ್ಷ ಜನ, ಅವ್ರನ್ನ ತೆಗೆದು ಎ ಪಿ ಎಲ್ಗೆ ಹಾಕ್ತೀವಿ. ಅದರಲ್ಲಿ ಯಾರಾದರೂ ತಪ್ಪೋಗಿ B P L A P ಎಲ್ಗೆ ಹೋಗಿದ್ರೆ ಅವರು ತಹಶೀಲ್ದಾರ್ಗೆ ಅರ್ಜಿ ಕೊಟ್ರೆ ತಕ್ಷಣ ಅವ್ರನ್ನ ತೆಗೆದು ವ್ಯವಸ್ಥೆ ಮಾಡ್ತೀವಿ. ಇದರಿಂದ ಆರ್ಥಿಕ ಪರಿಸ್ಥಿತಿ ಮುಗ್ಗಟ್ಟನ್ನು ತಪ್ಪುತ್ತದೆ, ಹೊಸ ಬಿ ಪಿ ಎಲ್ ಕೊಡಕ್ಕೆ ಅವಕಾಶ ಕೊಡೋಕ್ಕಾಗ್ತದೆ. ಸರ್ವ ಸದಸ್ಯರು ಆ ಪಕ್ಷ ಈ ಪಕ್ಷ ಬಲ್ಲ ಈ ಪ ಇದು ವಿಷಯ ಬಂದಾಗ ಸ್ವಲ್ಪ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಹೇಳ್ತೀನಿ ನಾನು. ಏನಾಗ್ತದೆ ಅಂದ್ರೆ, ನಾವು ನೂರು ಕಾರ್ಡ್ ತೆಗೆದಾಗ ಒಂದು ಕಾರ್ಡು ಎರಡು ಕಾರ್ಡು ಬಿ ಪಿ ಎಲ್ ಕಾರ್ಡುಗಳು ಎ ಪಿ ಎಲ್ ನಲ್ಲಿ ಬಂದಿದ್ರೆ ಅದಕ್ಕೆ ಮತ್ತೆ ತಹಸೀಲ್ದಾರ್ ಹತ್ರ ಹೋದ್ರೆ ಅದನ್ನ ಅವ್ರಿಗೆ ಮತ್ತೆ ಕೊಡ್ತೀವಿ. ಬಟ್ ಸುಮಾರು ಹದಿಮೂರು ಲಕ್ಷ ಜನ ಈ ಕಾರ್ಡ್ಗಳನ್ನು ತೆಗಿಬೇಕಾದ್ರೆ ಎಲ್ರದ್ದು ಸಹಕಾರ ಬೇಕು. ತಕ್ಷಣ ನಾನು ಇದು ಪರಿಶ್ರಮ ಆತ ತಕ್ಷಣ ಬಿ ಪಿ ಎಲ್ ಓಪನ್ ಮಾಡ್ತೀವಿ. ಎರಡು ವರ್ಷದಿಂದ ಹಿಂದೆ ಸರ್ಕಾರ ಇದ್ದಾಗೂ ಕೂಡ ನಿಲ್ಲಿಸಿದ್ರು, ನಾವು ಇಲ್ಲಿವರೆಗೂ ನಿಲ್ಲಿಸಿದ್ವಿ. ಇದನ್ನ ಓಪನ್ ಮಾಡೋಕ್ಕೆ ನೆಕ್ಸ್ಟ್ ಮಂತ್ ಮಾಡೋದಕ್ಕೆ ಅವಕಾಶ ಮಾಡ್ತೀನಿ. ಅದೇ ರೀತಿ ಅಪೀಲ್ ಮಾಡ್ತೀನಿ, ಯಾರ್ಯಾರು ಎ ಪಿ ಎಲ್ನವರು ಬಿ ಪಿ ಎಲ್ ಅಲ್ಲಿದ್ದಾರೆ ಅವರೆಲ್ಲ ಕೂಡ ಎ ಪಿ ಎಲ್ಗೆ ಬರಲಿ, ಅವರ ಕಾರ್ಡನ್ನು ರದ್ದು ಮಾಡೋದಿಲ್ಲ, ಎ ಪಿ ಎಲ್ ಅನ್ನು ಇಡಿಸ್ತೀವಿ ಅಂತೇಳಿ ತಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸದಸ್ಯರಿಗೆ.